ಇನ್ನು ಅವರಿಗೆ ಎಲ್ಲಾ ಪೂಜ್ಯರು ಮುಂಬರುವ ದಿನಗಳಲ್ಲಿ ಅವರೂ ಕೂಡ ಶಾಸಕರ ಆಗೇ ಆಗ್ತಾರೆ ಅನ್ನೋ ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಜೊತೆಗೆ ಮುಂಬರುವ ದಿನಗಳಲ್ಲಿ ಪ್ರತಿಷ್ಠಿತ ಸಂಸ್ಥೆಗೆ ಅವರೂ ಕೂಡ ನಿರ್ದೇಶಕರಾಗಿ ಕೂಡ ಆಯ್ಕೆಯಾಗಿ ಈ ನಾಡಿನ ಸೇವೆಯನ್ನ ಮಾಡ್ತಾರೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.
Garddi Gammath ವೀಕ್ಷಕರಿಗೆ ನಮಸ್ಕಾರ ಗಡ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ದೇಶದ ರಾಜ್ಯದ ಕಾನೂನು ಸುವ್ಯವಸ್ಥೆ ಕಾಪಾಡೋ ಸಲುವಾಗಿ ಆಯಾ ರಾಜ್ಯಗಳ್ದಾಗ ಒಂದು ಪೊಲೀಸ್ ಇಲಾಖೆ ಇರ್ತೈತಿ. ಒಟ್ಟಾರೆ ರಾಜ್ಯದ ಕಾನೂನು ಸುವ್ಯವಸ್ಥೆ ಮತ್ತು ಒಟ್ಟಾರೆ ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯ ನೋವಿಗೆ ಸ್ಪಂದಿಸಿ ಒಂದು ಶಾಂತ ವಾತಾವರಣ ನಿರ್ಮಾಣ ಮಾಡೋದು ಆ ಪೊಲೀಸ್ ಇಲಾಖೆಯ ಕರ್ತವ್ಯ ಆಗೈತೆ. ಅನೇಕ ಜನ ಪೊಲೀಸ್ ಅಧಿಕಾರಿ, ಅತ್ಯುಮ್ಮ ಅತ್ಯುನ್ನತ ಪೊಲೀಸ್ ಅಧಿಕಾರಿಗಳನ್ನು ಈ ರಾಜ್ಯ ಕಂಡೈತೆ. ಪೊಲೀಸ್ ಇಲಾಖೆಯೊಳಗೆ ಹೆಸರುವಾಸಿಯಾಗಿ ಅನೇಕ ಮ ಪ್ರಶಸ್ತಿಗಳನ್ನು, ಮುಖ್ಯಮಂತ್ರಿ ಪ್ರಶಸ್ತಿಗಳನ್ನು ಅನೇಕ ಜನ ನಮ್ಮ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಪಡೆದಾರೆ. ಈಗ ಒಟ್ಟಾರೆ ಇವರಿಗೆ ಯುವ ಸಾಮ್ರಾಟ ಅಂತಾರೆ, ಯುವ ನಾಯಕರಂತಾರೆ. ಇವತ್ತು ರಾಜ್ಯದೊಳಗನ ಒಂದು ಯುವ ಕಾಂಗ್ರೆಸ್ ಚುನಾವಣೆಯೊಳಗೆ ಅತಿ ಹೆಚ್ಚಿನ ಮತ ಪಡೆದ ಯುವ ನಾಯಕ ರಾಹುಲ್ ಜಾರಕಿಹೊಳಿ ಅವರ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ. ಅಸಂಖ್ಯಾತ ಜನ ಮೊನ್ನೆ ಗೋಕಾಕದೊಳಗೆ ಅವರ ಒಂದು ಹುಟ್ಟುಹಬ್ಬಕ್ಕೆ ಜಾತ್ರೆ ನೋಡಿದಂಗೆ ಆಗ್ತಿತ್ತು. ಅಷ್ಟೊಂದು ಅಭಿಮಾನ ಅವ್ರ ಮ್ಯಾಗ ಇಡೀ ಜಿಲ್ಲೆಯ ಜನ, ರಾಜ್ಯದ ಜನ ಎಲ್ಲರೂ ತಂದ ಮಾಲಿ ಮಾಲಾರ್ಪಣೆ ಮಾಡಿದ್ರು. ಒಳ್ಳೆ ಭವಿಷ್ಯ ಇನ್ನು ಮುಂದಿನ ದಿನಮಾನದಾಗ ಇನ್ನೊಂದು ನಾಲ್ಕೈದು ದಿವಸದಾಗ ಬಹುತೇಕ ಬಾವಿ ಡಿ ಸಿ ಸಿ ಬ್ಯಾಂಕ್ ಸದಸ್ಯರು ಆಗ್ಬೋದು. ಈಗ ಒಟ್ಟಾರೆ ಅವರ ಬರುವಂಥ ಒಂದು ವಿಧಾನಸಭೆಯೊಳಗೆ ಅವರ ಭವಿಷ್ಯತ್ ಭವಿಷ್ಯ ಬರ್ದವ್ರು ಅವರ ನಕ್ಕಿ ಎಮ್ ಎಲ್ ಎ ಆಗ್ತಾರೆ ಅಂತೇಳಿ ಮಾತಾಡಕ್ಕೆ ಶುರು ಮಾಡಿದ್ದಾರೆ. ಯಾಕಂದ್ರೆ ಕೆಲಸಗಾರರ ಮನೆಯೊಳಗನ ತಂದೆಯವರು ಉಸ್ತುವಾರಿ ಮಂತ್ರಿ, ಅಕ್ಕ ಲೋಕಸಭಾ ಸದಸ್ಯರು, ಇಬ್ಬರು ಚಿಕ್ಕ ಮೂರು ಮಂದಿ ಚಿಕ್ಕಪ್ಪಗಳ, ಇಬ್ಬರು ಶಾಸಕರು, ಒಬ್ಬರು ಎಮ್ ಎಲ್ ಸಿ, ಅಂದರೆ ಒಟ್ಟಾರೆ ರಾಜಕೀಯ ಕುಟುಂಬ ಜಾರಕಿಹೊಳಿ ಕುಟುಂಬ. ಆದರೆ ಅವರು ಒಂದು ಹುಟ್ಟುಹಬ್ಬಕ್ಕೆ ಒಂದು ಪೊಲೀಸ್ ಇಲಾಖೆಗೆ ಅದು ಹೆಂಗೆ ಏನು ಒಂದು ಅವ್ರಿಗೆ ಬಾತ್ಮಿ ಸಿಕ್ಕ ರಾಹುಲ್ ಗಾ ಜಾರಕಿಹೊಳಿ ಅವರು ಮುಂದಿನ ದಿನಮಾನದಾಗ ಎಮ್ ಎಲ್ ಎ ಆದ್ರೆ ಅವಾಗ ಅವ್ರನ್ನ ಭೇಟಿ ಆಗೋದು ಕಠಿಣ ಆಗ್ತೈತೆ ಅಂತೇಳಿ ಅವ್ರ ಬರ್ತಡೇಕ್ಕೆ ಇಡೀ ಪೊಲೀಸ್ ಇಲಾಖೆಯ ಕೆಲವು ಜನ ಅಧಿಕಾರಿಗಳು ಹೋಗಿ ಅವ್ರಿಗೆ ಸತ್ಕಾರ ಮಾಡಿದ್ದಾರೆ. ಆ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಸುದ್ದಿ ಹತ್ತಿ ಅವ್ರು ಸತ್ಕಾರ ಮಾಡಿದ್ದಕ್ಕೆ ಇಡೀ ಜಿಲ್ಲಾ ಜನ ಭಾಳ ಅಂದ್ರೆ ಭಾಳ ಖುಷಿಯಾಗಿದ್ದಾರೆ. ಅವ್ರನ್ನ ಸತ್ಕಾರ ಮಾಡಿದಂಥ ಎಲ್ಲ ನನ್ನ ಪೊಲೀಸ್ ಅಧಿಕಾರಿಗಳಿಗೆ ಜಿಲ್ಲೆಯ ಪರವಾಗಿ, ರಾಜ್ಯದ ಪರವಾಗಿ ಅವರಿಗೆ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತೇವೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.